ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ ಯಜುರ್ವೇದ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಹದಿನೇಳನೆಯ ಮಂತ್ರವನ್ನು ಗಮನಿಸೋಣ. ಯಂ ಪರಿಧಿಂ ಎಂಬ ಈ ಮಂತ್ರದ ಋಷಿ ದೇವಲ, ಅಗ್ನಿ ದೇವತೆ, ಜಗತಿ ಛಂದಸ್ಸು, ನಿಷಾದ ಸ್ವರ. ಆ ಅಗ್ನಿಯು ಅಂದರೆ ಯಜ್ಞದಲ್ಲಿ ಬಳಸುವ ಯಜ್ಞ ಅಥವಾ ಹೋಮದಲ್ಲಿ ಬಳಸುವ ಅಗ್ನಿಯು ಯಾವ ರೀತಿಯದಾಗಿರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
यं परिधिं पर्यधत्ता अग्ने देवपणिभिर्गुह्यमानः तन्त एतमनुजोषं भराम्ये जने त्वदपचेतयाता अग्ने प्रियं पातु अपीतम् मा।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುತ್ತದೆ. ಯಂ ಗುಣವಿಶಿಷ್ಟವಾದ ಯಾವ ಈ ಪರಿಧಿಂ ಪರಿಧಿಯನ್ನು ಅಂದರೆ ಸರ್ವ ಪ್ರಕಾರದಿಂದಲೂ ರಕ್ಷಣೆ ಮತ್ತು ಪೋಷಣೆಯನ್ನು ಹೊತ್ತಿರುವ ಪ್ರಭುತ್ವವನ್ನು ಪರ್ಯಧತ್ತ ಓ ಜಗದೀಶ್ವರ, ನೀನು ಸಂಪೂರ್ಣವಾಗಿ ಹೊತ್ತಿರುವೆ ಅಥವಾ ಅಗ್ನಿಯು ಪರಿಧಿಯನ್ನು ಹೊಂದಿರುತ್ತದೆ. ಅಗ್ನೇ ಸರ್ವವ್ಯಾಪಕನಾದ ಈಶ್ವರನೇ ಅಥವಾ ಲೌಕಿಕ ಅಗ್ನಿಯು ದೇವಪಣಿಭಿಹಿ ದಿವ್ಯ ಗುಣಗಳುಳ್ಳ ಅಗ್ನಿ ಪೃಥಿವಿ ಮುಂತಾದವುಗಳಿಂದ ಮುಂತಾದವುಗಳ ವ್ಯವಹಾರಗಳಿಂದ ಅಥವಾ ದಿವ್ಯ ಗುಣ ಸಂಪನ್ನರಾದ ವಿದ್ವಾಂಸರ ಸ್ತುತಿಗಳಿಂದ ಗುಹ್ಯಮಾನಃ ಚೆನ್ನಾಗಿ ಸ್ತುತಿಸಲ್ಪಡುವವನಾಗಿ ಅಥವಾ ಚೆನ್ನಾಗಿ ಸ್ತುತಿಸಲ್ಪಡುವುದಾಗಿ ಅಂತಹ ಪರಿಧಿಯನ್ನು ಹೊಂದಿರುವೆ ಅಥವಾ ಅಗ್ನಿಯು ಹೊಂದಿರುತ್ತದೆ. ತಂ ಅಂತಹ, ತೇ ನಿನ್ನ, ಏತಂ ಈ ಪ್ರಭುತ್ವವನ್ನು ಅಥವಾ ಪರಿಧಿಯನ್ನು, ಅನು ಇದು ಭರಾಮಿ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಜೋಷಂ ಪ್ರೀತಿಯಿಂದ ಸೇವಿಸಲ್ಪಡುವ ನಿನ್ನ ಪ್ರಭುತ್ವವನ್ನು ಭರಾಮಿ ಉಪಾಸಕನಾದ ನಾನು ಹೃದಯದಲ್ಲಿ ಧರಿಸುತ್ತೇನೆ ಅಥವಾ ಭಾವಿಸುತ್ತೇನೆ. ಏಷಃ ಈ ಪರಿಧಿಯು ಅಥವಾ ಉಪಾಸಕನಾದ ನಾನು, ಮಾ ಇದು ನಿಷೇಧಾರ್ಥದಲ್ಲಿದೆ, ಇತ್ ಇದು ನಿಶ್ಚಯ ಅಥವಾ ಒತ್ತಿ ಹೇಳುವಿಕೆಯನ್ನು ತಿಳಿಸುವ ಅವ್ಯಯ.
ತ್ವತ್ ಅಂತರ್ಯಾಮಿ ಜಗದೀಶ್ವರನಾದ ನಿನ್ನಿಂದ ಅಥವಾ ಅಗ್ನಿಯ ದೆಸೆಯಿಂದ ಅಪಚೇತಯಾತೈ ದೂರವಾಗುವುದು ಬೇಡ. ಅಗ್ನೇಹಿ ಜಗದೀಶ್ವರನ ಅಥವಾ ಭೌತಿಕ ಅಗ್ನಿಯ ಕಾರಣದಿಂದ ಪ್ರಿಯಂ ಪ್ರೀತಿಜನಕವಾದ ಪಾತಃ ಶರೀರವನ್ನು ಆತ್ಮವನ್ನು ರಕ್ಷಿಸಲು ಸಾಧನವಾದ ಅನ್ನವನ್ನು ಅಪೀತಂ ನನಗೆ ಪ್ರಾಪ್ತವಾದ ಈ ಅನ್ನವನ್ನು ನಾನು ನಿತ್ಯವೂ ಧಾರಣೆ ಮಾಡುತ್ತೇನೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಓ ಜಗದೀಶ್ವರ, ದಿವ್ಯ ಗುಣ ಸಂಪನ್ನರಾದ ವಿದ್ವಾಂಸರ ಸ್ತುತಿ ವಚನಗಳಿಂದ ಸ್ತುತಿಸಲ್ಪಡುವವನಾದ ನೀನು ನೀನು ಹೊತ್ತಿರುವ ಸಂಪೂರ್ಣವಾದ ಪ್ರಭುತ್ವವನ್ನು ನಾನು ಹೃದಯದಲ್ಲಿ ಭಾವಿಸಿ ಪೂಜಿಸುತ್ತೇನೆ. ನಾನು ಎಂದಿಗೂ ನಿನಗೆ ವಿರುದ್ಧವಾಗಿರುವುದಿಲ್ಲ. ಈಶ್ವರನಾದ ನಿನ್ನ ಸೃಷ್ಟಿಯಲ್ಲಿ ನನಗೆ ಪ್ರಾಪ್ತವಾಗಿರುವ ಪ್ರಿಯವಾದ ಅನ್ನವನ್ನು ನಾನು ಎಂದಿಗೂ ದೂರ ಮಾಡುವುದಿಲ್ಲ. ಇದು ಇದರ ಮೊದಲನೆಯ ರೀತಿಯಾದ ಅನ್ವಯಾರ್ಥ. ಇನ್ನೊಂದು ರೀತಿಯಲ್ಲಿ, ಹೇ ಜಗದೀಶ್ವರ, ನಿನ್ನ ಸೃಷ್ಟಿಯಲ್ಲಿ ದಿವ್ಯ ಗುಣಗಳುಳ್ಳ ಅಗ್ನಿ, ಪೃಥಿವಿ ಮೊದಲಾದವುಗಳ ವ್ಯವಹಾರಗಳಿಂದ ವರಿಸಲ್ಪಡುವ ಈ ಅಗ್ನಿಯು ಪ್ರೀತಿಕರವಾದ ವಿದ್ಯಾದಿ ಗುಣಗಳನ್ನು ವಿದ್ಯಾದಿ ಗುಣಗಳ ಪರಿಧಿಯನ್ನು ಅಂದರೆ ಮೇರೆಯನ್ನು ಸಂಪೂರ್ಣವಾಗಿ ಧರಿಸಿದೆ. ಅದನ್ನು ನಾನು ನಿಶ್ಚಯವಾಗಿ ನನ್ನ ಹೃದಯದಲ್ಲಿ ಭಾವಿಸಿ ಧಾರಣೆ ಮಾಡುತ್ತೇನೆ. ಆ ಪರಿಧಿಯಿಂದ ನಾನು ಎಂದಿಗೂ ದೂರವಾಗುವುದು ಬೇಡ. ಈ ಅಗ್ನಿಯ ಕಾರಣದಿಂದಾಗಿ ನನಗೆ ಪ್ರಾಪ್ತವಾದ ಪ್ರಿಯವಾದ ಅನ್ನವನ್ನು ನಾನು ನಿತ್ಯವೂ ಸೇವಿಸುತ್ತೇನೆ ಎಂಬುದಾಗಿ ಈ ಮಂತ್ರದ ಎರಡನೆಯ ರೀತಿಯ ಅನ್ವಯಾರ್ಥವಾಗಿದೆ. ಮುಂದೆ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಮೊದಲನೆಯ ಅನ್ವಯದಲ್ಲಿ ಅಗ್ನಿ ಶಬ್ದದ ಅರ್ಥವನ್ನು ಜಗದೀಶ್ವರನೆಂದು ಗ್ರಹಿಸಬೇಕು. ಎರಡನೆಯ ಅನ್ವಯದಲ್ಲಿ ಭೌತಿಕವಾದ ಅಗ್ನಿಯೇ ಅಗ್ನಿ ಶಬ್ದದ ಅರ್ಥ. ಪ್ರತಿಯೊಂದು ವಸ್ತುವಿನಲ್ಲೂ ವ್ಯಾಪಕವಾಗಿ ನೆಲೆಸಿರುವುದರಿಂದ ಎಲ್ಲ ವಸ್ತುವನ್ನು ಧರಿಸಿರುವವನು ಈಶ್ವರನೇ. ವಿದ್ವಾಂಸರಿಂದ ಸ್ತುತಿಸಲ್ಪಡುವವನಾದ ಆ ಈಶ್ವರನನ್ನು ಅತ್ಯಂತ ಪ್ರೀತಿಯಿಂದ ಸದಾ ಸೇವಿಸಬೇಕು. ಅವನ ಆಜ್ಞೆಯನ್ನು ಪಾಲಿಸುವುದರಿಂದಲೇ ಮನುಷ್ಯರು ತಮಗೆ ಪ್ರಿಯವಾದ ಸುಖವನ್ನು ಹೊಂದುವರು. ಆ ಈಶ್ವರನೇ ಪ್ರಕಾಶ, ದಾಹ, ವೇಗ ಮುಂತಾದ ಗುಣಗಳುಳ್ಳ ಮತ್ತು ಮೂರ್ತ ಪದಾರ್ಥಗಳನ್ನು ವ್ಯಾಪಿಸುವ ಶಕ್ತಿಯುಳ್ಳ ಅಗ್ನಿಯನ್ನು ನಿರ್ಮಾಣ ಮಾಡಿದ್ದಾನೆ. ಮನುಷ್ಯರು ಕಲಾ ಕೌಶಲಾದಿ ಕರ್ಮಗಳಲ್ಲಿ ಅಂತಹ ಅಗ್ನಿಯನ್ನು ಸರಿಯಾಗಿ ಪ್ರಯೋಗಿಸಿ ಎಲ್ಲ ವ್ಯವಹಾರಗಳನ್ನು ಸಾಧಿಸಿದರೆ ಅದರಿಂದ ಸುಖವು ಉಂಟಾಗುವುದು. ಹಿಂದಿನ ಮಂತ್ರದಲ್ಲಿ ವೃಷ್ಟಿ ಮುಂತಾದವುಗಳ ಮುಂತಾದವುಗಳನ್ನು ಸಾಧಿಸುವ ಬಗ್ಗೆ ತಿಳಿಸಲಾಗಿತ್ತು. ಅದನ್ನೇ ಈ ಮಂತ್ರದಲ್ಲಿ ವ್ಯಾಪಕವಾಗಿ ಸ್ಪಷ್ಟಪಡಿಸಲಾಗಿದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.